ಆ, ನಮಸ್ಕಾರ, ನನ್ನ ಹೆಸರು ಮೋನಪ್ಪ ಅಂತ, ಮೋನಪ್ಪ ತಂದೆ ನರಸಪ್ಪ ಬುನೇಟಿ, ಗಾಜರ್ಕೋಡು ಗ್ರಾಮದಲ್ಲಿ. ಇವತ್ತು ಈ ವಿಶೇಷ ಏನಂತಂದರೆ, ಇವತ್ತು ನಮ್ಮ ಗಾಜರ್ಕೋಡು ಗ್ರಾಮದ ಆ, ಭೀಮಪ್ಪ ತಂದೆ ಭೀಮವ್ವ ಭೀಮ ದಂಪತಿಗಳ ಒಂದು ಸಾಯಮ್ಮ, ಲಕ್ಷ್ಮಪ್ಪ, ಭೀಮಪ್ಪ, ಚಂದ ಅಂತ ನಾಲ್ಕು ಜನ ಮಕ್ಕಳಲ್ಲಿ ಸಾಯಮ್ಮ ಅಂತಕ್ಕಂಥ ಒಬ್ಬ ಮಹಿಳೆ, ಒಬ್ಬ ದೈವ ಶಕ್ತಿಯಾಗಿರ್ತಕ್ಕಂಥ ಮಹಿಳೆ. ಆ ಮಹಿಳೆ ಹುಟ್ಟಿದ ದಿವಸದಂದು ನಾವೇನು ಮಾಡ್ತೀವಿ ಗೊತ್ತಾ? ಇವತ್ತು ಚಟ್ಟಿ ಅಮಾವಾಸ್ಯೆ ಆದ ಒಂದು ಆ ಒಂಬತ್ತು ದಿವಸಕ್ಕೆ ಏನು ಗೊತ್ತಾ, ಆಕಿನ ಒಂದು ಜಯಂತ್ಯೋತ್ಸವವನ್ನು ಕಾರ್ಯಕ್ರಮ ಮಾಡ್ತೀವಿ. ಇದು ವಿಶೇಷ ಏನಂದರೆ, ಸಾಯಮ್ಮ ಅಂದರೆ ಸಾಮಾನ್ಯ ವ್ಯಕ್ತಿಗಳಲ್ಲ, ಸಾಮಾನ್ಯ ಮಹಿಳೆ ಅಲ್ಲ, ಹುಟ್ಟುತ್ತಲೇ ಮುಟ್ಟಲಿರ್ತಕ್ಕಂಥ ವ್ಯಕ್ತಿ ಮಹಿಳೆ, ಆಕೆ ಒಬ್ಬ ದೈವಶಕ್ತಿಯಾಗಿ ಬೆಳೆದಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಅವಳ ಒಂದು ಸವಿನೆನಪಿಗೋಸ್ಕರ ಈ ಜಾತ್ರೆ ಮಹೋತ್ಸವವನ್ನು ನಾವು ಮಾಡ್ತಿರ್ತೀವಿ. ಬಟ್ ಆಕಿನ ಒಂದು ಚರಿತ್ರೆ ಹೇಳ್ಬೇಕಾದ್ರೆ, ಆಕೆ ತೊಂಬತ್ತು ವರ್ಷ ಜೀವಂತವಾಗಿದ್ದು, ಆಕೆ ಇವತ್ತು ಜೀವ ಸಮಾಧಿಯಾಗಿ ಅರವತ್ತು ವರ್ಷ ಆಗಿದೆ. ಆ ಒಂದು ಜಯಂತ್ಯೋತ್ಸವ ಸಲುವಾಗಿ ಅವರ ಒಂದು ಪರಿವಾರ, ಈ ಅವರ ಒಂದು ಮೊಮ್ಮಕ್ಕಳು, ಅವರ ಸೊಸೆಂದರು ಸಹಿತ ಜೀವಂತವಾಗಿದ್ದು, ಅವರ ಒಂದು ವಿಜಯೋತ್ಸವ ಸಲುವಾಗಿ ಇಡೀ ನಮ್ಮ ಗ್ರಾಮದ ಎಲ್ಲ ಆ, ಹಿರಿಯರು ಕಿರಿಯರೆಲ್ಲ ಸೇರಿಕೊಂಡು ದಿವಸ ಮಾಡ್ತಿರ್ತೀವಿ. ಅವರ ವಂಶಸ್ಥರು ಸಹಿತ ಬಸವರಾಜ್ ಅಂತ ಅವರ ಮೊಮ್ಮಗಳು, ಅದೇ ಥರನಾಗಿ ನಮ್ಮ ಹುಗ್ಗಪ್ಪ ಮೇತ್ರಿ, ಶರಣಪ್ಪ ಮೇತ್ರಿ, ವೆಂಕಟೇಶ್ ಮೇತ್ರಿ, ದೇವೇಂದ್ರಪ್ಪ ಮೇತ್ರಿ, ಅದೇ ಥರನಾಗಿ ಕರಿಯಪ್ಪ ಮೇತ್ರಿ, ಅದೇ ಥರನಾಗಿ ಸಿದ್ಧಲಿಂಗಪ್ಪ ಬುನೇಟಿ, the Mahadevappa ಬುನೇಟಿ, ಇಡೀ ಎಲ್ಲ ಟೋಟಲ್ ನಮ್ಮ ಒಂದು ಗ್ರಾಮದ ಎಲ್ಲರೂ ಸೇರಿಕೊಂಡು ಒಂದು ದೈವಶಕ್ತಿಯಾಗಿ ದೇವರೊಂದು ಭಾವನೆಯಿಂದ ಈ ನಾವು ಕಾರ್ಯಕ್ರಮ ಮಾಡ್ತಿರ್ತೀವಿ. ಬಟ್ ಇನ್ನೊಂದು ವಿಶೇಷ ಏನಂದರೆ, ಈ ಒಂದು ಸಾಯಮ್ಮ ಅಂತಕ್ಕಂಥ ಒಬ್ಬ ಮಹಿಳೆಯ ಬಗ್ಗೆ ಹೇಳ್ಬೇಕಾದ್ರೆ, ಈಗ ಹುಟ್ಟುತ್ತಲೇ ಮುಟ್ಟಿಲ್ಲತಕ್ಕಂಥ ಮಹಿಳೆ, ಅದು ಯಾವುದೇ ಊರಿನಲ್ಲಿ ಯಾವುದೇ ಗ್ರಾಮದ ದ- ದೇವತೆಯ ಒಂದು ಆ, ಕಾರ್ಯಕ್ರಮ ಮಾಡಬೇಕಾದ್ರೆ ಆ ಸಾಯಮ್ಮ ಅಂತಕ್ಕಂಥ ಮಹಿಳೆ ಇಲ್ಲದೆ ಯಾವುದೇ ಕಾರ್ಯಕ್ರಮ ನಡೀತಿರ್ಲಿಲ್ಲ. ಒಟ್ಟು ಅವರು ಜೀವಂತಿರುವ ತನಕ ನಮ್ಮ ಓಣಿಯಲ್ಲಿ ಯಾವುದೇ ರೋಗ ರುಜಿನಗಳು ಬಂದಿಲ್ಲ. ಯಾವುದೇ ಜ್ವರ ಆಗಿರಲಿ ಮತ್ತು ಆಮೇಲೆ ಕಾಯಿಲೆ ಆಗಿರ್ಬೋದು, ಏನಾದರೂ ಸಹಿತ ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳು ಸಹಿತ ಮುಟ್ಟಿ ಮುತ್ತು ಕೊಟ್ಟು ಆ ಭಂಡಾರ ಹಾಕಿ ಒಂದು ದೈವಶಕ್ತಿಯಾಗಿ ಎಲ್ಲಮ್ಮನ ಒಂದು ಆದಿಶಕ್ತಿಯಿಂದ ಬೆಳೆದು ಬಂದಿರತಕ್ಕಂಥವಳು. ಅಂಥ ಒಂದು ಪೂಜ್ಯ ಭಾವನೆಯಿಂದ ಈ ದಿವಸ ನಾವು ಭಾಳ ವಿಜೃಂಭಣೆಯಿಂದ ನಮ್ಮ ಓಣಿ ಎಲ್ಲ ಯುವಕರು ಹಿರಿಯರೆಲ್ಲ ಕೂಡಿಕೊಂಡು ಒಂದು ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಬಟ್ ಈ ಒಂದು ಈ ಈ ಒಂದು ಮಹಿಳೆ ಬಗ್ಗೆ ನಮ್ಮ ಓಣಿಗೆ ಒಂದು ದೈವಶಕ್ತಿಯಾಗಿ ನಮಗೊಂದು ಮಾಡ್ತಿರ್ತೀವಿ. ಎಲ್ಲರೂ ದೇವರ ಒಂದು ದೇವತೆಯಿಂದ ಪ- ಪೂಜಾ ಭಾವನೆಯಿಂದ ನಾವು ನಡ್ಸ್ಕೊಂಡು.